ಹತ್ತು ಚುನಾವಣೆಯಲ್ಲಿ ವಾಪಸ್ ತಗೊಳಕ್ಕೆ ನಾನು ಹೇಳಿದ್ದ, ರವಿ ನೀನು ಹೇಳಿದ್ದನಪ್ಪ?
ನಮ್ಮ ಡೈರಿಲಿ ಬಿಡ್ಡಿಂಗ್ ಮಾಡಿದ್ರಲ್ಲ, ಅವ್ರು ಬುದ್ಧಿ ಹೇಳಿದ್ರ ಕೇಳಿ.
ಚು ಹತ್ತು ಚುನಾವಣೆ ನಡಿಬೇಕಾದ್ರೆ ಸೋಲು ಗೆಲುವು ಬೇರೆ, ನಾಚಿಕೆ ಆಗ್ಬೇಕು ಜನತಾದಳದಕ್ಕಿಂತ ಮಾತಾಡಿದ್ರು ತ ಸತ್ಯನ ಒಪ್ಕೊಂಡು ಸುಮ್ಮನೆ ಇರಬೇಕು.
Mandya Mandya ಮನ್ಮೂನಲ್ಲಿ ಬಿಡ್ಡಿಂಗ್ ಮಾಡಿದ್ರಲ್ಲ ಅವ್ರ ಕಡೆಯವರು, ಅವಾಗ ಯಾಕೆ ಬುದ್ಧಿ ಹೇಳಲಿಲ್ಲ?
ಹಾಂ, ಮಂಡ್ಯದಲ್ಲಿ ಆಕ್ಷನ್ ಮಾಡಿದ್ದು ನಿಮಗೂ ಗೊತ್ತು, ಪತ್ರಿಕೆಯಲ್ಲೆಲ್ಲ ಬಂದಿತ್ತು, ಸೊಸೈಟಿಗಳಲ್ಲಿ ಹತ್ತು ಲಕ್ಷ ಐದು ಲಕ್ಷ ಅಂತ ಯಾಕೆ ಬುದ್ಧಿ ಹೇಳಲಿಲ್ಲ ಅಂತ ಜನತಾದಳ ಲೀಡ್ರುಗಳು ನಾಚಿಕೆ ಆಗಬೇಕು.
ಹತ್ತು ಲಕ್ಷ ಎಂಟು ಲಕ್ಷ ಡೈರಿ ಡೈರಿಲಿ ಇಬ್ರು ಗೆದ್ರಲ್ಲ ಅವಾಗ.
ನಾನು ಜನತಾದಳದಲ್ಲಿದ್ದಾಗಲೂ ಇಂಥ ಹಲ್ಕ ಕೆಲಸ ಹಲ್ಕ ಥರ ಮಾತಾಡ್ತಿರ್ಲಿಲ್ಲ ನಾನು.
ಅದನ್ನೇ ಸೋಲು ಒಪ್ಕೊಂಡಿದ್ರು ಸರ್ ಅವರೇ.
ಸೊ ಸೋಲು ಒಪ್ಕೊಳ್ಳೋದು ಬಿಡೋದು ಬೇರೆ ರೀ. ಈಗ ಹತ್ತು ಚುನಾವಣೆಗೆ ಹೋದೋ, ನಾಮಿನೇಷನ್ ಫೈಲ್ ಮಾಡಿದ್ರು. ಹತ್ತು ಚುನಾವಣೆಯಲ್ಲಿ ಒಂಬತ್ತು ಜನ, ಎಷ್ಟು ಜನ?
ಒಂಬತ್ತು, ಹನ್ನೆರಡರ ಒಂಬತ್ತು.
ಹನ್ನೆರಡರಲ್ಲಿ ಹಾಂ, ಆಮೇಲೆ ಹತ್ತು ಚುನಾವಣೆಗೆ ಹೋದಿದ್ರಲ್ಲಿ ಏಳು ವಾಪಸ್ ತಗೊಂಡ್ರು, ಎರಡು ನಾಮಿ ನಾಮಿನೇಷನ್ ಸಲ್ಲಿಸಿರಲಿಲ್ಲ, ಇನಾನಿಮಸ್ ಆಯಿತು. ಇನ್ನು ಹತ್ತರಲ್ಲಿ ಏಳು ಜನ ವಾಪಸ್ ತಗೊಂಡ್ರು. ಇವ್ರಿಗೇನು ಕಾಮನ್ ಸೆನ್ಸ್ ಇಲ್ಲ?
ಪುಟ್ಟರಾಜಣ್ಣಗೆ.
ಚುನಾವಣೆ ಆಗಬೇಕಾಗಿತ್ತು. ಈಗ ನಾವು ಪಾಂಡವಪುರದಲ್ಲಿ ನನಗೆ ಗೊತ್ತು ನಾನು ಗೆಲ್ಲಲ್ಲ, ನಮಗೆ ಮೆಜಾರಿಟಿ ಇಲ್ಲ ಅಲ್ಲಿ ಸೊಸೈಟಿ, ನಾವು ಸೋಲ್ತೀವಿ. ಅಶೋಕ್ ಅಂತ ನಾವು ರೈತ ಸಂಘದ ಕ್ಯಾಂಡಿಡೇಟ್ನ ನಾವು ಅಲಯನ್ಸಲ್ಲಿ ಹಾಕಿದ್ದೀವಿ, ನಾವು ಸೋಲ್ತೀವಿ ಅಂತ ಗೊತ್ತು. ನಮ್ಗೆ ಓಟು ಭಾಳ ಕಡಿಮೆ, ಐದು ಆರೋ ಎಂಟೋ ಓಟ್ ಬೀಳ್ಬೋದು, ಆರೇ ಓಟು, ಇಪ್ಪತ್ತು ಮೂವತ್ತು ಓಟಲ್ಲಿ ಇಪ್ಪತ್ತೈದು ಓಟಲ್ಲಿ ಐದು ಆರೋ ಓಟು ಅಲ್ತಾರೆ.
ಆರು.
ಜನ ಚುನಾವಣೆ, ಜನಪ್ರತಿನಿಧಿ ಚುನಾವಣೆ ಆಗಲಿ ಅಂತ ಹೇಳಿ ನಾವು ನಮ್ಮ ರೈತ ಸಂಘದ ಮುಖಂಡರಿಗೆ ಚುನಾವಣೆ ಫೇಸ್ ಮಾಡಿ ಅಂತ ಹೇಳಿದ್ವಿ.